ಜೆಡಿಎಸ್ ತಾಲೂಕು ನಗರ ಘಟಕ ಅಧ್ಯಕ್ಷರಾಗಿ ಎಚ್ ಮೌನೇಶ್ ಗೌಡ ನೇಮಕ ಮತ್ತು ಯುವ ಘಟಕ ಮೌನಿ ಅಧ್ಯಕ್ಷರಾಗಿ ಎಂಡಿ ಉಸ್ಮಾನ್ ನೇಮಕ. ಮೌನಿನಗರದ ಜೆಡಿಎಸ್ ಕಾರ್ಯಾಲಯದಲ್ಲಿ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯ್ಕ್ ಅವರ ಸಮ್ಮುಖದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷರು ಈರಣ್ಣ ಮರ್ಲಟ್ಟಿಯವರು ಜೆಡಿಎಸ್ ಪದಾಧಿಕಾರಿಗಳಿಗೆ ಘೋಷಿಸಿ ಬುಧವಾರ ನೇಮಕ ಪತ್ರಗಳನ್ನು ನೀಡಿದರು. ಜೆಡಿಎಸ್ ನಗರ ಘಟಕ ಅಧ್ಯಕ್ಷರಾಗಿ ಎಚ್ ಮೌನೇಶ್ ಗೌಡ ಮತ್ತು ಯುವ ಘಟಕ ಸ್ಥಾನಕ್ಕೆ ಎಂಡಿ ಉಸ್ಮಾನ್ ಹಾಗೂ ರೈತ ಘಟಕ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಶರಣಪ್ಪ ಗೌಡ ಮದ್ಲಾಪುರ್, ಅದೇ ರೀತಿ ಮೈನಾರಿಟಿ ತಾಲೂಕು ಘಟಕ ಅಧ್ಯಕ್ಷ ಸ್ಥಾನಕ್ಕೆ ಪುರಸಭೆ ಸದಸ್ಯರು ಬಾಷಾ ಸಾಬ್ ಅವರನ್ನ ನೇಮಕ ಮಾಡಿ ಜೆಡಿಎಸ್ ತಾಲೂಕು ಅಧ್ಯಕ್ಷರು ಈರಣ್ಣ ಮರ್ಲಟ್ಟಿಯವರು ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯಕರ ಸೂಚನೆ ಮೇರೆಗೆ ಘೋಷಿಸಿದರು. ನಂತರ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯಕರು ಮತ್ತು ಈರಣ್ಣ ಮರ್ಲಟ್ಟಿಯವರು ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಸಂಘಟನೆ ಬಲವರ್ಧನೆಗೆ ಪಕ್ಷ ಕಟ್ಟಲು ಸೂಚನೆಯನ್ನ ನೀಡಿದರು.
ಮಾನ್ವಿ ತಾಲೂಕಾ ಜನತಾದಳ ಜಾತ್ಯತೀತ ಪಕ್ಷದಿಂದ ನೂತನ ಪದಾಧಿಕಾರಿಗಳನ್ನ ನಮ್ಮ ತಾಲೂಕಾ ಮಾನ್ವಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಶ್ರೀ ಮರ್ಲಟ್ಟಿ ಈರಣ್ಣ ಸರ್ ಅವರು ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಯಾರ್ಯಾರು ಪದಾಧಿಕಾರಿಗಳಾಗಿ ನೇಮಕಗೊಂಡಿದ್ದೀರಿ, ಪಕ್ಷದ ಸಂಘಟನೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳೋದ್ರ ಮೂಲಕ ಪಕ್ಷವನ್ನ ಸದೃಢಗೊಳಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ.
ಸಕ್ರಿಯವಾಗಿ ಪಕ್ಷಕ್ಕೋಸ್ಕರವಾಗಿ ಪಕ್ಷ ಸದೃಢ ಕಟ್ಟೋದಕ್ಕೆ ಕಾರ್ಯನಿರತರಾಗಬೇಕಂತ ಹೇಳ್ಬಿಟ್ಟು ಕೇಳಿಕೊಳ್ಳುತ್ತಾ, ಮತ್ತು ಅದರಲ್ಲಿ ಬರ್ತಕ್ಕಂಥ ಇನ್ನುಳಿದ ಪದಾಧಿಕಾರಿಗಳನ್ನ ಮತ್ತು ನಿಷ್ಠಾವಂತ ಆಗಿರ್ತಕ್ಕಂಥ ಪದಾಧಿಕಾರಿಗಳ ವ್ಯಕ್ತಿಗಳನ್ನ ಏನಪ್ಪ ಅಂದ್ರೆ ಆಯ್ಕೆ ಮಾಡಿಕೊಳ್ಳೋದ್ರ ಮೂಲಕವಾಗಿ ಜೆ ಡಿ ಎಸ್ ಪಕ್ಷವನ್ನ ಸದೃಢಗೊಳಿಸೋದಕ್ಕೆ ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಹಾಗಾಗಿ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಕೆಲವೊಂದು ಘಟಕಗಳಿದ್ದಾವೆ. ನಾವು ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ ಮತ್ತು ಪಕ್ಷಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವ್ರಿಗೆ ತಕ್ಕಂತ ಏನಪ್ಪ ಅಂದ್ರೆ ಜವಾಬ್ದಾರಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ನಾಯಕರೊಂದಿಗೆ ಸೇರ್ಕೊಂಡು ನಾವು ಮುಂದೆ ಮುಂಬರುವ ದಿನಗಳಲ್ಲಿ ಮಾಡ್ತಕ್ಕಂಥವ್ರಿದ್ದೇವೆ. ಅದೇ ರೀತಿಯಲ್ಲಿ ಏನಪ್ಪ ಅಂದ್ರೆ ಈ ಒಂದು.
ಈ ಸಂದರ್ಭದಲ್ಲಿ ರಾಜ್ಯ ಯುವ ಘಟಕ ಉಪಾಧ್ಯಕ್ಷರು ರಾಜ ರಾಮಚಂದ್ರ ನಾಯ್ಕ್, ಶರಣಪ್ಪಗೌಡ ಮದ್ಲಾಪುರ್, H Mounesh Gowda, Hussain Basha, M D Usman, P Ravikumar, Sharanappa Meda, Shaukat Ali, Nusrat, Shivakumar Chalmal, Subani, Basavaraj Hosamani, Nasir Qureshi, Sharanabasava Nayak ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.